ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರಾಜ್ಯದ ನೂರು ಕಡೆ, ಜಿಲ್ಲೆಯಲ್ಲಿ ನಾಲ್ಕು ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಪ್ರತಿಭಟನಾ ಸಭೆ. ಜನಸಂಖ್ಯೆ ಆಧಾರದ ಮೇಲೆ ಕುರುಬರನ್ನ ಎಸ್ಟಿಗೆ ಸೇರ್ಪಡೆ ಸಂವಿಧಾನಬದ್ಧ ಹಕ್ಕು, ಬೇಡ ಅನ್ನಲು ಇವರಾರು? ಕೆ ವಿರೂಪಾಕ್ಷಪ್ಪ ವಾಗ್ದಾಳಿ. ಶೌಚಾಲಯಕ್ಕಾಗಿ ಜನತಾ ಕಾಲೋನಿ ಮಹಿಳೆಯರಿಂದ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ. ಸಿಂಧನೂರು ಮಸ್ಕಿ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಆಹ್ವಾನ. ಖಾಸಗಿ ಶಾಲೆಗಳಲ್ಲೂ ನಾಡಗೀತೆ ಹಾಡುವಿಕೆ ಕಡ್ಡಾಯಗೊಳಿಸಲು ಬಿಳಿಮಲೆ ಆಗ್ರಹ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಸೌಜನ್ಯ ಕೊಲೆಯಾಗಿ ಇಂದಿಗೆ ಹದಿಮೂರು ವರ್ಷಗಳು. ನೈಜ ಆರೋಪಿಗಳನ್ನು ಬಂಧಿಸಲು ಸಾಧ್ಯವಾಗಿಲ್ಲ. ಧರ್ಮಸ್ಥಳದಲ್ಲಿ ದಾಖಲಾದ ನೂರಾರು ಅತ್ಯಾಚಾರ, ಅಸಹಜ ಸಾವು, ಕೊಲೆ, ಬಡ್ಡಿ ದಂಧೆ, ಭೂ ಹಗರಣ, ಭೂಮಿ ಕಬಳಿಕೆ ಸಂತ್ ಈ ತರಹದ ಸಂತ್ರಸ್ತರಿಗೆ ನ್ಯಾಯ ದೊರಕದ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ರಾಜ್ಯವ್ಯಾಪಿ ನ್ಯಾಯಕ್ಕಾಗಿ ಜನಾಗ್ರಹ ಕಾರ್ಯಕ್ರಮ ಕರೆ ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ನೂರು ಕಡೆ ಜಿಲ್ಲೆಯಲ್ಲಿ ರಾಯಚೂರು, ಸಿಂಧನೂರು, ದೇವದುರ್ಗ ಹಾಗೂ ಹಟ್ಟಿಯಲ್ಲಿ ಪ್ರತಿಭಟನೆಗಳಾಗಿ ಮನವಿ ಪತ್ರ ಸಲ್ಲಿಸಲಾಗಿದೆ ಎಂದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಅಧ್ಯಕ್ಷೆ ಶಕುಂತಲಾ ಪಾಟೀಲ್ ತಿಳಿಸಿದ್ದಾರೆ.
ಕಳೆದ ಇಪ್ಪತ್ತು ವರ್ಷಗಳ ಅತ್ಯಾಚಾರ, ಅಸಹಜ ಸಾವು, ಕೊಲೆ ಪ್ರಕರಣಗಳನ್ನು ಎಸ್ಐಟಿ ರಚನೆಯ ಸಂಬಂಧ ಹೊರಡಿಸಲಾದ ಆದೇಶದಲ್ಲಿ ಇರುವಂತೆಯೇ ಪರಿಪೂರ್ಣವಾದ ತನಿಖೆಗೆ ಒಳಪಡಿಸಬೇಕು. ಪದ್ಮಲತಾ, ವೇದವಲ್ಲಿ, ಮಾವುತ ನಾರಾಯಣ, ಯಮುನಾ ಕೊಲೆ ಪ್ರಕರಣಗಳು, ಭೂ ಕಬಳಿಕೆ, ಮೈಕ್ರೋ ಫೈನಾನ್ಸ್ ದೌರ್ಜನ್ಯಗಳು, ದಲಿತರ ಮೀಸಲು ಭೂಮಿ ಕಬಳಿಕೆ, ಆರ್ಥಿಕ ಅಪರಾಧದ ಆರೋಪದ ಪ್ರಕರಣಗಳನ್ನು ಈಗ ರಚಿಸಲಾಗಿರುವ ಎಸ್ಐಟಿಗೆ ವಹಿಸಲು ಸಮಸ್ಯೆಗಳಿದ್ದಲ್ಲಿ ಪ್ರತ್ಯೇಕವಾದ ವಿಶೇಷ ತನಿಖಾ ತಂಡವನ್ನು ರಚಿಸಿ ನ್ಯಾಯ ಒದಗಿಸಲು ಸರ್ಕಾರಕ್ಕೆ ಒತ್ತಾಯಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಸಿಂಧನೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಶಕುಂತಲಾ ಪಾಟೀಲ್, ಗಿರಿಜಾ ಕಿಲ್ಲೇದ್, ಬಾನು ಬೇಗಂ, ಮೊಹಮ್ಮದ ಬೇಗಂ, ಶಮ್ಮು ಮಾಲನ್ಬಿ, ಪಾರ್ವತಿ, ಹುಲಿಗೆಮ್ಮ, ಯಲ್ಲಮ್ಮ, ಹನುಮಮ್ಮ, ಅನ್ಸೂಯಮ್ಮ, ಶಾಂತಮ್ಮ, ಬಸವಂತರಾಯಗೌಡ ಕಲ್ಲೂರ್, ಎಂ ಗೋಪಾಲಕೃಷ್ಣ, ಅಪ್ಪಣ್ಣ ಕಾಂಬ್ಳೆ, ಶರ್ಬಣ್ಣ ನಾಗಲಾಪುರ್, ಬಿ ಲಿಂಗಪ್ಪ, ಇ ಬಸವರಾಜ್, ಮಹೇಶ್, ಹುಸೇನಪ್ಪ ದಡೆಸೂಗೂರ್, ಯಂಕಪ್ಪ ಕೆಂಗಲ್ ಸೇರಿದಂತೆ ಅನೇಕರು ಇದ್ದರು.
ಇವಳೊಬ್ಬಳಿಗೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ವಿದ್ಯಾರ್ಥಿನಿಯರು ಕೊಲೆಗಳಾಗಿ ಹೋಗಿದ್ದಾರೆ. ನಮ್ಮ ಸಿಂಧನೂರಿನಲ್ಲಿ ಸಹಿತ ಆಯಿತು. ಅಂಥವ್ರು ಎಲ್ಲವನ್ನ ಇಟ್ಟುಕೊಂಡು ನಾವು ಇವತ್ತು ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿರೋದ್ರಿಂದ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮತ್ತು ಆ ಧರ್ಮಸ್ಥಳದ ಅಕ್ಕಪಕ್ಕ ಏನು ಆ ಅನುಮಾನಾಸ್ಪದವಾಗಿ ಕೊಲೆಗಳಾಗಿದಾವೋ ಅಥವಾ ಸಾವಿಗೀಡಾಗಿದ್ದಾರಲ್ಲ, ಅನುಮಾನಾಸ್ಪದ ಸಾವುಗಳಿಗೆ ಒಂದು ನ್ಯಾಯವನ್ನ ದೊರಕಿಸಿಕೊಡ್ಬೇಕು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಇಂದ ಇಡೀ ಕರ್ನಾಟಕದಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಮಹಿಳೆಯರು ಎಲ್ಲ ಕಡೆಗೂ ಸಾಲ ತಗೊಂಡು ಸಾಲ ಕಟ್ಲಿಕ್ಕೆ ಆಗ್ಲಾರ್ದಂಗೆ ತೊಂದರೆಗೆ ಈಡಾಗಿ ಅವರು ಒಂದು ಆತ್ಮಹತ್ಯೆಯನ್ನ ಸಹಿತ ಮಾಡ್ಕೊಳ್ತಾ ಇದ್ದಾರೆ. ಆದ್ರಿಂದ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳವನ್ನು ಸಹಿತ ತಪ್ಪಿಸಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ ಸರ್ಕಾರಕ್ಕೆ. ಮತ್ತು ಆ ಬಡ ಜನರ ಅಂದ್ರೆ ಅಲ್ಲಿ ಭೂ ಕಬಳಿಕೆ ನಡೆದಿದೆ. ಆ ಕಬಳಿಕೆ ಯಾರು ಮಾಡಿದಾರೋ ಅಂತವರಿಂದ ಆ ಭೂಮಿಯನ್ನ ಇಸ್ಕೊಂಡು ಪುನಃ ದಲಿತ ಜನರಿಗೆ ಆ ಭೂಮಿಯನ್ನ ಕೊಡ್ರಿ ಅಂತೇಳಿ ನಾವು ಕಳಕಳಿಯಿಂದ ಜನವಾದಿ ಮಹಿಳಾ ಸಂಘಟನೆಯಿಂದ ಇವತ್ತು ನಾವು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಎಲ್ಲೇ ಎಲ್ಲೇ ಅನ್ಯಾಯ ನಡೆದರೂ ನಾವು ಎದ್ದು ನಿಲ್ಲುತ್ತೇವೆ. ಆದರೆ ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ, ನ್ಯಾಯದ ಪರವಾಗಿ ಇರ್ತಾ ಇದ್ದೀವಿ ಅಂತ ಹೇಳಿ ನಾವು ಇವತ್ತು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ರಾಯಚೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ K G Veeresh, H Padma, Varalakshmi, Prabhakar Patil, B Basavaraj, D S Sharanabasava, Anjaneya Jalibanchi, Veera Hanuman, Praveen Reddy, Channareddy, Shakuntala, J Tayamma, Srinivas, Jindappa Vannur, Sajid Hussain, Basheer Ahmed, Narasimhalu, Khaja Aslam, Syed Hafeezulla, Kariyappa Acholli, Sulochana, Palaprasad, Srinivas Kalavaldoddi, Indira, Mamata ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ದೇವದುರ್ಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಶಬ್ಬೀರ್ ಜಾಲಹಳ್ಳಿ, ಶಕುಂತಲಾ ದೇಸಾಯಿ, ಸುನಂದಾ ಹಿರೇಮಠ್, ದಿಲ್ಸಾದ್ ಮಹಾಲಿಂಗ್ ದೊಡ್ಡಮನಿ, ಸಂತೋಷ್ ತ್ಯಾಪ್ಲಿ, ಬಾಬು ರಂಗನಾಥ್, ಹನುಮಂತ ಗುರಿಕಾರ್, ಮೌನೇಶ್ ಜಾಲಹಳ್ಳಿ, ರಿಯಾಜ್ ಅರ್ತಿ, ನಿಂಗಯ್ಯ, ಮುಕ್ತಂ ಪಾಷ್, ಯೂಸುಫ್ ಸಾಬ್, ಚಂದು ಲಿಂಗದಳ್ಳಿ ಇದ್ದರು. ಹಟ್ಟಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಮೇಶ್ ವೀರಾಪುರ್, ಶಾಂತಕುಮಾರಿ, ವೆಂಕೋಬ್ ಮಿಯಾಪುರ್, ನಿಂಗಪ್ಪ ಎಂ, ಮೊಹಮ್ಮದ್ ಹನೀಫ್, ಚನ್ನಬಸವ, ಸಂಸುದ್ದೀನ್, ಸಾಹಿರಾ ಬಾನು, ರಜಿಯಾ ಬೇಗಂ, ಹಾಜಿಬಾಬು ಕಟ್ಟಿಮನಿ, ಅಲ್ಲಾಬಕ್ಷ ಸಾಸಿಹಾಳ್, ಅಲ್ಲಾಬಕ್ಷ ದೇವರಭೂಪುರ್ ಉಪಸ್ಥಿತರಿದ್ದರು.
ಕೊಪ್ಪಳದಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ವಾಲ್ಮೀಕಿ ನಾಯಕ ಉಗ್ರಪ್ಪ ಇವರಿಬ್ಬರ ವಾದ ವಿವಾದಗಳ ಕುರುಬರನ್ನ ಎಸ್ಟಿಗೆ ಸೇರಿಸುವ ಕುರಿತು ಚರ್ಚೆಯಾಗಿದ್ದು ಒಂದು ಹಾಸ್ಯಾಸ್ಪದ. ಕುಲಶಾಸ್ತ್ರ ಅಧ್ಯಯನದ ನಂತರ ಎಸ್ಟಿಗೆ ಸೇರಿಸಲು ಅರ್ಹ. ಕಾಗಿನೆಲೆ ಜಗದ್ಗುರು ನೇತೃತ್ವದಲ್ಲಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ, ರೇವಣ್ಣ ನನ್ನ ಅಧ್ಯಕ್ಷತೆಯಲ್ಲಿ ಪಾದಯಾತ್ರೆ ನಂತರ ಹತ್ತು ಲಕ್ಷ ಜನರ ಬೆಂಗಳೂರಿನಲ್ಲಿ ಹೋರಾಟ. ಬಸವರಾಜ ಬೊಮ್ಮಾಯಿ ಸರ್ಕಾರ ಎಸ್ಟಿ ಸೇರ್ಪಡೆಗೆ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು ಎಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ನಗರದ ಸುಕಲ್ಪೇಟೆಯಲ್ಲಿರುವ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಅವರು, ಕುರುಬರು ಎಸ್ಟಿ ಮೀಸಲಾತಿ ಬಗ್ಗೆ ಮಾತನಾಡಿರುವುದು ಬಹಳಷ್ಟು ನೋವನ್ನುಂಟು ಮಾಡಿರುವ ವಿಚಾರವಾಗಿದೆ. ಏಕೆಂದರೆ ಇವರಿಬ್ಬರೂ ಕಾನೂನಿನ ಪಂಡಿತರು ಹಾಗೂ ವಕೀಲರು. ಕಾನೂನು ಏನು ಎಂಬುದು ಗೊತ್ತಿದ್ದೂ ಕೂಡ ಈ ವಿಚಾರವನ್ನು ಬಹಿರಂಗ ಸಭೆಯಲ್ಲಿ ಚರ್ಚೆ ಮಾಡಿದ್ದು ರಾಜಕಾರಣದ ಮಾತುಗಳಾಗಿವೆ. ಯಾವುದೇ ಸಮಾಜವನ್ನು ಎಸ್ಟಿಗೆ ಸೇರಿಸಬೇಕಾದರೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿಲ್ಲ ಎಂಬುದು ಇವರಿಬ್ಬರಿಗೂ ಗೊತ್ತು. ಗೊತ್ತಿದ್ದೂ ಕೂಡ ಉಗ್ರಪ್ಪನವರು ಮಾತನಾಡಿದ್ದು, ಸಿದ್ದರಾಮಯ್ಯನವರೇ, ನಮ್ಮ ತಟ್ಟೆಯ ಅನ್ನವನ್ನು ಕಿತ್ತುಕೊಳ್ಳಬೇಡಿ, ನೀವು ಕುರುಬರಿಗೆ ಎಸ್ಟಿ ಮೀಸಲಾತಿ ಕೊಟ್ಟು ನಮಗೆ ಅನ್ಯಾಯ ಮಾಡಬೇಡಿ ಅನ್ನುವುದು ಇದು ನಾಯಕ ಸಮುದಾಯದವರನ್ನು ಮೆಚ್ಚಿಸುವ ಹಾಸ್ಯಾಸ್ಪದ ಹೇಳಿಕೆಯಾಗಿದೆ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಉತ್ತರ ಕೊಡುವ ಸಮಯದಲ್ಲಿ ಎಸ್ಟಿಗೆ ಕುರುಬರನ್ನು ಸೇರಿಸುವ ಹೋರಾಟವನ್ನು ನಾನು ಮಾಡಿಲ್ಲ, ಅದು ಈಶ್ವರಪ್ಪ ಮಾಡಿದ್ದು, ಅದನ್ನು ಬಸವರಾಜ ಬೊಮ್ಮಾಯಿ ಸರ್ಕಾರ ಶಿಫಾರಸು ಮಾಡಿದ್ದು, ನಾನಲ್ಲ ಎಂಬ ಹೇಳಿಕೆ ಕೀಳು ಅಭಿಪ್ರಾಯ, ಹೀನ ಭಾವನೆಯಿಂದ ಉತ್ತರ ಕೊಟ್ಟಿದ್ದು ಕುರುಬ ಸಮುದಾಯಕ್ಕೆ ಬಹಳಷ್ಟು ನೋವನ್ನುಂಟು ಮಾಡಿದೆ. ಎಸ್ಟಿಗೆ ಕುರುಬರನ್ನು ಸೇರಿಸುವುದು ಬಿಡುವುದು ಕೇಂದ್ರ ಸರ್ಕಾರದಲ್ಲಿದೆ, ಅದು ತೀರ್ಮಾನ ಮಾಡಬೇಕು. ಯಾವುದೇ ಸಮಾಜವನ್ನು ಎಸ್ಟಿಗೆ ಸೇರಿಸಬೇಕಾದರೆ ಆ ಸಮಾಜದ ಶೇಕಡಾವಾರು ಜನಸಂಖ್ಯೆಗೆ ಆಧಾರವಾಗಿ ಮೀಸಲಾತಿ ಸಿಗುತ್ತದೆ. ಹೀಗಾಗಿ ಒಬ್ಬರ ಹಕ್ಕನ್ನು ಇನ್ನೊಬ್ಬರು ಕಸಿದುಕೊಳ್ಳುವ ಪ್ರಶ್ನೆಯೇ ಉದ್ಭವವಾಗಲ್ಲ. ಅಲ್ಲದೆ ನಾನು ಹೋರಾಟ ಮಾಡುವ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಸ್ವಾಮಿಗಳ ಹಾಗೂ ಅನೇಕ ರಾಜಕೀಯ ಲೀಡರ್ಗಳ ಜೊತೆಗೆ ಮಾತನಾಡಿದ್ದೇವೆ. ನಾವು ನಿಮ್ಮ ಮೀಸಲಾತಿಯನ್ನು ಕಿತ್ತುಕೊಳ್ಳುವುದಿಲ್ಲ, ನಿಮ್ಮ ಮೀಸಲಾತಿಯಲ್ಲಿ ಪಾಲೂ ಕೇಳುವುದಿಲ್ಲ. ನಾವು ಎಸ್ಟಿಗೆ ಸೇರಬೇಕಾದರೆ ಒ ಬಿ ಸಿಯಲ್ಲಿರುವ ನಮ್ಮ ಮೀಸಲಾತಿಯನ್ನು ನಾವು ಸಂಪೂರ್ಣವಾಗಿ ಎಸ್ಟಿಗೆ ಬದಲಾಯಿಸಿಕೊಂಡು ಮೀಸಲಾತಿ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಮಾತನ್ನು ನಾವು ಅಂದು ಹೇಳಿದ್ದೇವೆ, ಇವತ್ತಿಗೂ ಕೂಡ ಸ್ಪಷ್ಟಪಡಿಸುತ್ತಿದ್ದೇವೆ. ನಾವು ಯಾರ ಹಕ್ಕನ್ನು ಕಸಿದುಕೊಳ್ಳಲಿಕ್ಕೆ ತಯಾರಿಲ್ಲ. ಇದು ಸಂವಿಧಾನಬದ್ಧ ಹಕ್ಕು. ಯಾರ ಪಾಲನ್ನು ಯಾರು ಕಸಿದುಕೊಳ್ಳಲಿಕ್ಕೆ ಆಗುವುದಿಲ್ಲ. ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಸಿಗುವ ಸಂದರ್ಭದಲ್ಲಿ ಭಾರತ ದೇಶದ ಉತ್ತರ ಭಾಗದ ಅನೇಕ ರಾಜ್ಯಗಳಲ್ಲಿ ಶೇಕಡ ಎಂಬತ್ತರಷ್ಟು ಮೀಸಲಾತಿ ಇರುವುದನ್ನು ನಾವು ಕಾಣುತ್ತಿದ್ದೇವೆ. ಶೇಕಡ ಐವತ್ತಕ್ಕಿಂತ ಹೆಚ್ಚು ಮೀಸಲಾತಿ ಎಸ್ ಟಿ ಜನಾಂಗಕ್ಕೆ ಇರುವುದು ಗೊತ್ತಿರುವ ವಿಷಯ. ಇಷ್ಟೆಲ್ಲ ವಿಚಾರಗಳು ಗೊತ್ತಿದ್ದರೂ ಕೂಡ ಈ ನಾಯಕ ಸಮಾಜದ ಲೀಡರ್ಗಳ ಹೇಳಿಕೆಗಳು ಸಮಾಜದಲ್ಲಿ ಒಡಕು ಉಂಟು ಮಾಡುವ ಹಾಗೂ ವಿಷದ ಗಾಳಿ ಬಿತ್ತುವ ಸಮಾಜದ ಘಾತುಕದ ಕೆಲಸವಾಗಿದೆ. ಎರಡು ಸಮುದಾಯದವರು ಈ ವಿಚಾರವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕು, ದಾರಿ ತಪ್ಪಿಸುವ ಕೆಲಸವಾಗಬಾರದು ಎಂದರು.
ಸರ್ಕಾರಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತಾಡಿರುವಂಥ ವಿಚಾರ ಹಾಗೂ ವಾಲ್ಮೀಕಿ ನಾಯಕರಾಗಿರುವಂಥ ಉಗ್ರಪ್ಪನವರು ಮಾತಾಡಿರುವಂಥ ವಿಚಾರಗಳು, ಅವರ ಇಬ್ಬರ ವಾದ ವಿವಾದಗಳು ಕುರುಬರನ್ನ ಎಸ್ ಟಿ ಮಾಡುವ ಕುರಿತು ಚರ್ಚೆ ಆಗಿರುವಂತಹದ್ದು ಒಂದು ಹಾಸ್ಯಾಸ್ಪದ ಅಂತ ಹೇಳಿ ನಾನು ಭಾವಿಸ್ತೇನೆ. ಕುರುಬರ ಎಸ್ ಟಿ ವಿಚಾರವನ್ನ ಇಟ್ಕೊಂಡು ಇವರು ವಾದ ವಿವಾದ ಮಾಡಿರ್ತಕ್ಕಂಥದ್ದು ಬಹಳ ನೋವನ್ನುಂಟು ಮಾಡಿರ್ತಕ್ಕಂಥ ವಿಚಾರ. ಯಾಕಂತಂದ್ರೆ ಇವರಿಬ್ಬರೂ ಕಾನೂನು ಪಂಡಿತರು, ಇವರಿಬ್ಬರೂ ವಕೀಲರು, ಕಾನೂನು ಏನು ಅನ್ನೋದು ಗೊತ್ತಿದ್ದೂ ಕೂಡ ಈ ವಿಚಾರವನ್ನು ಬಹಿರಂಗ ಸಭೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಇದೊಂದು ರಾಜಕೀಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕಾದ್ರೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಅದು ಸಿದ್ದರಾಮಯ್ಯಗೂ ಗೊತ್ತು, ಮುಕುಳ ಇದು ಉಗ್ರಪ್ಪಗೂ ಗೊತ್ತು. ಗೊತ್ತಿದ್ದು ಕೂಡ ಉಗ್ರಪ್ಪನವರು ಸಿದ್ದರಾಮಯ್ಯನವರೇ ನಮ್ಮ ಗಂಗಾಳದಲ್ಲಿ ಅನ್ನವನ್ನು ಕಿತ್ಕೊಳ್ಬೇಡ್ರಿ, ನೀವು ಕುರುಬರಿಗೆ ಎಸ್ ಟಿ ಕೊಟ್ಟು ನಮ್ಮನಿಗೆ ಅನ್ಯಾಯ ಮಾಡಬೇಡ್ರಿ ಅನ್ನುವಂಥ ಹೇಳಿಕೆ, ಇದು ನಾಯಕ ಜನರನ್ನು ಮೆಚ್ಚಿಸುವಂಥ ಹೇಳಿಕೆ, ಒಂದು ಹಾಸ್ಯಾಸ್ಪದ ಹೇಳಿಕೆ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಉಗ್ರಪ್ಪನಿಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ, ಉಗ್ರಪ್ಪ ಎಷ್ಟಿಗೆ ಕುರುಬರನ್ನ ಸೇರಿಸಬೇಕು ಅಂತ ಹೋರಾಟ ನಾನು ಮಾಡಿಲ್ಲಪ್ಪ, ಅದು ಈಶ್ವರಪ್ಪ ಮಾಡಿದ್ದು, ಅದನ್ನು ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರ ಶಿಫಾರಸು ಮಾಡಿದ್ದು, ನಾನಲ್ಲ ಅನ್ನುವಂಥ ಕೀಳರಿಮೆಯ ಹೀನ ಭಾವನೆಯಿಂದ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಇದೆಯಲ್ಲ.
ವಾರ್ಡ್ ನಂಬರ್ ಇಪ್ಪತ್ತೈದು ಜನತಾ ಕಾಲೋನಿಯಲ್ಲಿ ನಗರೋತ್ಥಾನ ಹಂತ ನಾಲ್ಕು ಯೋಜನೆಯಡಿ ಮಂಜೂರಾದ ಶೌಚಾಲಯ ನಿರ್ಮಾಣ ಮಾಡದೇ ಇರುವ ಕುರಿತು ಬೇಸತ್ತ ಮಹಿಳೆಯರು ಜನವಾದಿ ಮಹಿಳಾ ಸಂಘಟನೆ ಹಾಗೂ ಕೃಷಿ ಕೂಲಿಕಾರ ಸಂಘಟನೆ ನೇತೃತ್ವದಲ್ಲಿ ನಗರಸಭೆಗೆ ಆಗಮಿಸಿ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು.
ನಗರದ ವಾರ್ಡ್ ನಂಬರ್ ಇಪ್ಪತ್ತೈದರಲ್ಲಿ ಪಶು ಆಸ್ಪತ್ರೆ ಹತ್ತಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಲು ನಗರೋತ್ಥಾನ ನಾಲ್ಕರ ಯೋಜನೆಯಡಿಯಲ್ಲಿ ಮಂಜೂರಾಗಿದ್ದು, ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅಡ್ಡಿ ಇದ್ದ ತೊಂದರೆ ಕೂಡ ನಿವಾರಣೆಯಾಗಿದ್ದು, ಈ ಕುರಿತು ಮನವಿ ಸಲ್ಲಿಸಿದಾಗ ನಿರ್ಮಾಣ ಮಾಡುವುದಾಗಿ ಟೆಂಡರ್ ಆಗಿದೆ. ಹೀಗೆ ಹೇಳುತ್ತಾ ಬಂದಿದ್ದು ಇಲ್ಲಿಯವರೆಗೂ ಶೌಚಾಲಯ ನಿರ್ಮಾಣವಾಗಿಲ್ಲ. ವಾರ್ಡಿನ ಮಹಿಳೆಯರಿಗೆ ಶೌಚಾಲಯ ಇಲ್ಲದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಶೌಚಾಲಯ ನಿರ್ಮಾಣ ಮಾಡಬೇಕು ಹಾಗೂ ಸರ್ಕಾರಿ ಪಶು ಆಸ್ಪತ್ರೆ ಹಳೆಯ ಕಟ್ಟಡ ಬೀಳುವ ಸ್ಥಿತಿ ಇದ್ದು ಅಲ್ಲಿ ಮಕ್ಕಳು ಆಟವಾಡುತ್ತಿರುತ್ತಾರೆ. ಕಾರಣ ಕಟ್ಟಡವನ್ನು ತೆರವುಗೊಳಿಸಿ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಬೇಕು. ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮಂಜೂರಾಗಿದ್ದು ಮನೆಗಳು ನಿರ್ಮಾಣವಾಗಿದ್ದು ಜಿಪಿಎಸ್ ಕೂಡ ಮಾಡಿಕೊಂಡು ತಮ್ಮ ಸಿಬ್ಬಂದಿ ಹೋಗಿದ್ದಾರೆ. ಒಂದು ಅಥವಾ ಎರಡು ಕಂತುಗಳು ಮಾತ್ರ ಬಂದಿವೆ, ಉಳಿದಂತೆ ಹಣ ಬಂದಿಲ್ಲ. ಕೂಡಲೇ ಮಂಜೂರು ಮಾಡಬೇಕು ಸಂಘಟನೆ ಒತ್ತಾಯಿಸುತ್ತದೆ. ವಾರ್ಡಿನಲ್ಲಿ ಬೀದಿ ದೀಪ ಅಳವಡಿಸಲು ಸಂಘಟನೆ ನೇತೃತ್ವದಲ್ಲಿ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತ ಪಾಂಡುರಂಗ ಇಟ್ಟಿಗೆ ಅವರು ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಶೀಘ್ರದಲ್ಲಿ ಪರಿಹಾರ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಾರ್ಡಿನ ನಿವಾಸಿಗಳಾದ ಬಾನು ಬೇಗಂ, ಮಹಮೂದಾ ಬೇಗಂ, ಶಮ್ಮು, ಮಾಲನಬಿ, ಪಾರ್ವತಿ, ಹುಲಿಗಮ್ಮ, ಯಲ್ಲಮ್ಮ, ಹನುಮಮ್ಮ, ಅನಸೂಯಮ್ಮ, ಶಾಂತಮ್ಮ, ಸಂಘಟನೆ ಮುಖಂಡರಾದ ಶಕುಂತಲಾ ಪಾಟೀಲ್, ಗಿರಿಜಾ ಕಿಲ್ಲೇದ್, ಬಸವಂತರಾಯಗೌಡ ಕಲ್ಲೂರ್, ಎಂ ಗೋಪಾಲಕೃಷ್ಣ, ಅಪ್ಪಣ್ಣ ಕಾಂಬ್ಳೆ, ಶರ್ಬಣ್ಣ ನಾಗಲಾಪುರ್, ಬಿ ಲಿಂಗಪ್ಪ, ಇ ಬಸವರಾಜ್, ಮಹೇಶ್, ಹುಸೇನಪ್ಪ ದಡೆಸೂಗೂರ್, ಯಂಕಪ್ಪ ಕೆಂಗಲ್ ಸೇರಿದಂತೆ ಅನೇಕರಿದ್ದರು.
ಎನ್ಎಚ್ ನೂರ ಐವತ್ತು ಎ ಸಿಂಧನೂರು ಬೈಪಾಸ್ ಹಾಗೂ ಮಸ್ಕಿ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಮಿನಿಸ್ಟ್ರಿ ರೋಡ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಮತ್ತು ಹೈವೇ ಇಲಾಖೆಯಿಂದ ಟೆಂಡರ್ ಆಹ್ವಾನಿಸಲಾಗಿದೆ. ರಸ್ತೆ ನಿರ್ಮಾಣವಾದರೆ ಬಹುದಿನಗಳ ಕನಸು ನನಸಾದಂತೆ ಆಗುತ್ತದೆ.
ಸಿಂಧನೂರು ಬೈಪಾಸ್ ನೂರ ಅರವತ್ತೆಂಟರಿಂದ ನೂರ ಎಂಬತ್ತು ಕಿಲೋಮೀಟರ್ ಹಾಗೂ ಮಸ್ಕಿ ಬೈಪಾಸ್ ನೂರ ನಲವತ್ತ ನಾಲ್ಕರಿಂದ ನೂರ ಐವತ್ತೊಂದು ಕಿಲೋಮೀಟರ್ವರೆಗಿನ ಬೈಪಾಸ್ ರಸ್ತೆ ನಿರ್ಮಿಸಲು ಎರಡು ನೂರ ತೊಂಬತ್ತೆರಡು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ರೂಪಾಯಿಗಳ ಟೆಂಡರ್ಗೆ ಆಹ್ವಾನ ನೀಡಿದ್ದು, ಇಪ್ಪತ್ತ ನಾಲ್ಕು ತಿಂಗಳ ಒಳಗಾಗಿ ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ಐದು ವರ್ಷ ಮೇಂಟೆನೆನ್ಸ್ ಮಾಡುವ ಷರತ್ತಿನೊಂದಿಗೆ ಟೆಂಡರ್ ಆಹ್ವಾನ ಮಾಡಲಾಗಿದೆ. ಕೆಲಸ ಪ್ರಾರಂಭವಾಗುತ್ತಾ ವೇಟ್ ಮಾಡಬೇಕು. ಭೂ ಸ್ವಾಧೀನ ಸಂಪೂರ್ಣ ಎನ್ನುವ ಮಾಹಿತಿ ಇದೆ. ಭೂ ಸ್ವಾಧೀನವಾಗದೆ ಕೆಲಸ ಹೇಗೆ ಪ್ರಾರಂಭಿಸಲು ಸಾಧ್ಯ? ಸಿಂಧನೂರಿಗೆ ಬೈಪಾಸ್ ರಸ್ತೆ ಆಗುತ್ತೆ ಎಂದು ಈಗಾಗಲೇ ಬಹಳಷ್ಟು ಜನ ರಸ್ತೆ ಹೇಗೆ ಹೋಗುತ್ತೆ ಎನ್ನುವುದನ್ನು ಪತ್ತೆ ಹಚ್ಚಿ ಅದರ ಅಕ್ಕಪಕ್ಕ ಪ್ಲಾಟ್ ಖರೀದಿ ಮಾಡಿದ್ದಾರೆ. ಮುಂದೆ ಒಳ್ಳೆ ರೇಟ್ ಬರುತ್ತೆ ಎನ್ನುವ ದೃಷ್ಟಿಯಿಂದ ಜಾತಕ ಪಕ್ಷಿಯಂತೆ ರಸ್ತೆ ನಿರ್ಮಾಣಕ್ಕಾಗಿ ಕಾಯುತ್ತಿದ್ದಾರೆ. ಬೈಪಾಸ್ ರಸ್ತೆ ನಿರ್ಮಾಣವಾದರೆ ನಗರದಲ್ಲಿ ಭಾರೀ ವಾಹನಗಳ ಓಡಾಟ ತಪ್ಪುತ್ತದೆ ಮತ್ತು ಸುಗಮ ಸಂಚಾರಕ್ಕೆ ಅನುಕೂಲವಾಗಿರುತ್ತದೆ. ಬೇಗ ರಸ್ತೆ ನಿರ್ಮಾಣವಾದರೆ ಟ್ರಾಫಿಕ್ ಸಮಸ್ಯೆ ಕಡಿಮೆಯಾಗುತ್ತದೆ. ನಿರ್ಮಾಣದ ಕಡೆ ಗಮನ ಹರಿಸಲಿ ಎನ್ನುವುದು ಎಪಿಎಂಸಿಯ ಮಾಜಿ ರಾಜ್ಯ ಉಪಾಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ ಅವರ ಅನಿಸಿಕೆ.
ರಾಷ್ಟ್ರಕವಿ ಕುವೆಂಪು ರಚಿಸಿರುವ ಜಯ ಭಾರತ ಜನನಿಯ ತನುಜಾತೆ ಶೀರ್ಷಿಕೆಯ ನಾಡಗೀತೆ ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಡುಗಳನ್ನು ಕಡ್ಡಾಯಗೊಳಿಸಿ ಇಪ್ಪತ್ತು ವರ್ಷಗಳೇ ಸಂದಿದ್ದರೂ ಈ ಆದೇಶದ ಸಮರ್ಪಕ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಆಗ್ರಹಿಸಿದ್ದಾರೆ.
ಈ ಕುರಿತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದ ಮಧು ಬಂಗಾರಪ್ಪ ಅವರಿಗೆ ಪತ್ರ ಬರೆದಿರುವ ಬಿಳಿಮಲೆ, ಎರಡು ಸಾವಿರದ ನಾಲ್ಕರಲ್ಲಿ ಸರ್ಕಾರವು ಕುವೆಂಪು ಅವರ ಕವನವನ್ನು ನಾಡಗೀತೆಯಾಗಿ ಘೋಷಿಸಿ ಮಾರ್ಗಸೂಚಿಗಳನ್ನು ನಿಗದಿಪಡಿಸಿತ್ತು. ರಾಷ್ಟ್ರೀಯ ಏಕತೆಯನ್ನು ಅತ್ಯಂತ ಸುಂದರವಾಗಿ ಅಭಿವ್ಯಕ್ತಿಸಿರುವ ಈ ನಾಡಗೀತೆ ಇಂದಿಗೂ ನಮ್ಮ ಉಸಿರಾಗದಿರುವುದು ನಮ್ಮ ವ್ಯವಸ್ಥೆಯ ಸೋಲು ಎನ್ನುವುದು ವಿಧಿಯಿಲ್ಲ ಎಂದಿದ್ದಾರೆ. ವಿಶೇಷವಾಗಿ ಖಾಸಗಿ ಶಾಲೆಗಳು ನಾಡಗೀತೆಗೆ ಯಾವುದೇ ಮಾನ್ಯತೆಯನ್ನು ನೀಡದೆ ಅನಿಯಂತ್ರಿತ ಆಡಳಿತವನ್ನು ನಡೆಸುತ್ತಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸುವಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಕಠಿಣ ನಿರ್ದೇಶನ ನೀಡಬೇಕಿದೆ ಎಂದಿರುವ ಬಿಳಿಮಲೆ, ರಾಜ್ಯದಲ್ಲಿರುವ ಯಾವುದೇ ಪಠ್ಯಕ್ರಮದ ಸರ್ಕಾರಿ, ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯವಾಗಿ ಹಾಡುವ ಸ್ವನಿಯಂತ್ರಿತ ವ್ಯವಸ್ಥೆಯನ್ನು ರೂಪಿಸುವಲ್ಲಿ ತಾವು ಕ್ರಮಕ್ಕೆ ಮುಂದಾಗಬೇಕೆಂದು ಶಿಕ್ಷಣ ಸಚಿವರನ್ನು ಆಗ್ರಹಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಜ್ಯದ ನೂರು ಕಡೆ, ಜಿಲ್ಲೆಯಲ್ಲಿ ನಾಲ್ಕು ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಪ್ರತಿಭಟನಾ ಸಭೆ. ಜನಸಂಖ್ಯೆ ಆಧಾರದ ಮೇಲೆ ಕುರುಬರನ್ನ ಎಸ್ಟಿಗೆ ಸೇರ್ಪಡೆ ಸಂವಿಧಾನಬದ್ಧ ಹಕ್ಕು, ಬೇಡ ಅನ್ನಲು ಇವರಾರು? ಕೆ ವಿರೂಪಾಕ್ಷಪ್ಪ ವಾಗ್ದಾಳಿ. ಶೌಚಾಲಯಕ್ಕಾಗಿ ಜನತಾ ಕಾಲೋನಿ ಮಹಿಳೆಯರಿಂದ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ. ಸಿಂಧನೂರು ಮಸ್ಕಿ ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಟೆಂಡರ್ ಆಹ್ವಾನ. ಖಾಸಗಿ ಶಾಲೆಗಳಲ್ಲೂ ನಾಡಗೀತೆ ಹಾಡುವಿಕೆ ಕಡ್ಡಾಯಗೊಳಿಸಲು ಬಿಳಿಮಲೆ ಆಗ್ರಹ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.